ಬಣ್ಣ ಬದಲಿಸೋದ್ ನಾವಲ್ಲ, ನೀವು.
ಅಯ್ಯ, ಅತ್ಯಂತ ಕಡಕಿದ್ದಿದ್ವ ಹೆಡಕ್ ಮುರಿದು ಕಳ್ಸಿನ ನೀವೇ ಆ ಲೆಕ್ಕ ಹತ್ತಿನ.
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಹೆಣ್ಮಕ್ಳು ಅಂದ್ರೆ ಏನ್ ತಿಳಿದಿ ನೀನು?
ಏನ್ ತಿಳಿದೆ ನೀನ?
ಹಾ, ಹೆಣ್ಮಕ್ಳು ಅಂದ್ರೆ ಏನಂತ ತಿಳ್ಕೊಂಡಿ ನೀನು?
ನೀ ಏನಂತ ತಿಳ್ಕೊಂಡಿದಿ? ಆಕೆಗೆ ಗೊತ್ತಿಲ್ಲ, ನನಗೇನ್ ಹೇಳ್ತಾಳ ಆಕೆ?
ಹೆಣ್ಮಕ್ಳು ಏ ನನಗ್ ಗೊತ್ತಿಲ್ಲ, ನಾನೊಂದ್ ಹೆಣ್ಣಿಲ್ಲ, ವಿಚಿತ್ರ ಅದೆಯಲ್ಲ.
ಹಾ ಹಾ, ಹೇಳಂಗಾರ ಏನಂತ ಏನಂತ ತಿಳಿದೇವ್ ನಾವು?
ಹೆಣ್ಣಂದ್ರ ಬೆಳಕಿದ್ದಂಗ.
ಹಾ, ಬೆಳಕ.
ಹೌದ್.
ಏ ಹೊಸ ಲೈಟ್ ಆರ್ಸ, ಲೈಟ್ ಆರಿಸ್ಬೇಕು ನೀ. ನೀವು ಒಬ್ಬಕ್ಕೆ ಬೇಡ, ನಿಮ್ ಎಲ್ಲ ನಮ್ಮ ಅವ್ವಾರನ್ನ ಕರ್ಕೊಂಡು ಇದನ್ನ ಬೆಳಗ್ರಿ.
ಏ ನಾ ಹೇಳಿದ್ ಹಂಗಲ್ಲ, ಮನೆಗ ದೀಪ ಹಚ್ತೀವಿ ಅಂತ ಅರ್ಥದ.
ಅಣ್ಣ ಲೈಟ್ ಹಚ್. ಹಾ, ಈಗ ಹೇಳ, ಏನ್ ಹಚ್ತಿ?
ಹಾ, ಮನೆಗ್ ದೀಪ ಹಚ್ಚು ಅಂತ ಬೆಳಕು ಅನ್ನಕತ್ತಿ.
ನಿನಗ್ ದೀಪ ಹಚ್ಚಕ ಬೇಡ ಅನ್ನಲ್ಲ ನಾವು,
ಬೆಂಕಿ ಹಚ್ಚಬೇಡ ಅಂತ.
ಹಾ, ಮತ್ತ
ದೀಪ ಹಚ್ಚಕ ಬೇಡ ಅನ್ನಲ್ಲ ನಾವು. ಅಭಿ, ದೀಪ ಒಂದ ಮನ್ಯಾಗ ಹಚ್ಚ, ಆದ್ರ 15 ಮನಿಗೆ ಬೆಳಕ್ ಕೊಡ್ಬೇಡ.
ಏ ನಾವು ಒಬ್ರ ಮನ್ಯಾಗ ಹಚ್ತೀವಿ, ಹಂಗೇನಿಲ್ಲ, ಒಬ್ರ ಮನ್ಯಾಗ ಹಚ್ತೀವಿ.
ಒಂದ ಮನೆ ಕೊಡ.
ನೀವ ನೋಡು.
ನೋಡ ಹೆಂಗದ ನೋಡ್ ನಮ್ಮ ಹುಲಿಗಳು.
ಅಯ್ಯ, ನೀ ಎಲ್ಲದಿರಿ ಬೇ ಅವ ಕೈಯರು ಮಾಡ್ರಿ ಸ್ವಲ್ಪ.
ಕೈ ಏನೂ ಇಲ್ಲ, ಒಬ್ರು ಬಂದಿಲ್ಲ, ಬರೀ ನಮ್ಮದು ನೋಡ. ಏ ಹುಲಿಗಳೇ, ಇದು ಇಂಡಿ ತಾಲೂಕಿನ ಪವರ್.
ಅಲ್ಲ, ಇಷ್ಟೆಲ್ಲ ಮಾತಾಡ್ತೀನಿ ನೀನು, ನಾವ್ ಹೆಣ್ಮಕ್ಳ ಇದಿಲ್ಲ ಅಂದ್ರೆ ನೀ ಹೆಂಗ್ ಹುಟ್ಟುತ್ತಿದ್ದಿ ಅಂತಂದು.
ಹಾ,
ಹಾ, ಹೌದಿಲ್ಲ?
ನಮ್ಮ ನಿನ್ನ ಬೇಡ.
ಬರ್ರಿ.
ಏನ್ ನೋಡ ಇದ್ರ ಅರ್ಥ?
ಏ ಸರ ತಡ್ರಿ ಸಮಾಜ.
ನಿಮ್ಮ ಅವ್ವ ಇಲ್ಲಂದ್ರೆ ನೀನ್ ಹುಡ್ತದವ.
ಈಗ ಇನ್ನೊಮ್ಮೆ ಹೇಳವಿ, ನೀವಿಲ್ಲ ಅಂದ್ರೆ ನಾವೆಲ್ಲಿರ್ತಿದ್ವಿ, ನಾ ಇಲ್ಲ ಅಂದ್ರೆ ನೀ ಎಲ್ಲಿರ್ತಿದ್ವಿ?
ಹಾ,
ಹೌದಿಲ್ಲ? ಏ ಅಭಿ, ಎಷ್ಟು ಕುರಿಗಳು ಅದಾವ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದಾವ ಅನ್ನೋದು ಇಂಪಾರ್ಟೆಂಟ್ ಅಕ್ಕ.
ಆಹಾ, ಹೌದಾ ಹುಲಿ?
ಎಷ್ಟ ಟಗರಿದ್ರು ಕೂಡ ಕುರಿಗಳಿಗಿದ್ದಷ್ಟು ಬೆಲೆ ಟಗರಿಗಿಲ್ಲ.
ಅಪ್ಪಿ ಅದನ್ನ ಹೇಳೋದು, 300 ಕುರಿ ಇದ್ರು ಟಗರು ಒಂದ ಇರುತ್ತ ಅದ್ರಾಗ.
ತಪ್ಪದ.
ಏ ಅಣ್ಣ,
ಏ ಅಣ್ಣ, ಜಾಗ ಪರ್ಕ್ ಆಗಿತ್ತು ಅಣ್ಣ, ನೀ ಕುಂದ್ರ ಕುಂದ್ರ.
ಅಲ್ಲ ನೀರ್ ರೊಚ್ಗೆದ್ದು ಎಲ್ಲಾರ ಬಡದಿ
ಯಾಕೋ ಬಹಳ ಅನುಭವ ಬಹಳ ಐತೆ ಅವ್ರದ್ದು, ಮೇಂಟೈನ್ ಬಹಳ ಜನ ಮಾಡ್ಯಾರ.
ಹಂಗಲ್ಲದ.
ಅನುಭವ ಎಲ್ಲ ಎರಡು ಮಿಕ್ಸ್ ಆಗ್ಯಾವ ಅದ್ರಾಗ, ನೀರ್ ಹಾಕ್ಲಾರ್ದೆ.
ಅದ ಅಣ್ಣನ್ ತಪ್ಪ ಅಲ್ಲ, ಬ್ರ್ಯಾಂಡಿನ ತಪ್ಪದ,
ಯಾವ ಬ್ರ್ಯಾಂಡ್ ತಗೊಂಡಿ ಮಾಮ ನೀನು?
Personal choice.
ಐವಿ
ಐವಿ ಬೆಂಕಿ.
ಇಂಪ್ರೂವ್ ಬ್ಲೂ.
ಹೇಳ ಇನ್ನು ಏನಂತ ಹೇಳಿದಿರಿ?
ಹೋಗ್ಲಿ ಬಿಡು, ಈಗ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗ್ತೀಯಲ್ಲ, ನಮ್ ಸರ್ ಅವರು ಪೇಮೆಂಟ್ ಕೊಡ್ತಾರೆ.
ಹಾ, ಯಾರ ಕಮಿಟಿಯರ್ ಕೊಡ್ತಾರ?
ಗೋಪಾಲ್ ಸರ್, ಹಾ ಕಮಿಟಿ ಅವ್ರು ಇಲ್ಲ, ನಮ್ ಗೋಪಾಲ್ ಸರ್ ಅವರು.
ಹಾ ಹಾ ಹಾ, ನಿನಗ್ ರೊಕ್ಕ ಕೊಡ್ತಾರ,
ನನಗಲ್ಲ, ನಿನಗೂ ಕೊಡ್ತಾರ, ನನಗೂ ಕೊಡ್ತಾರ.
ನನಗ್ ಫೋನ್ ಪೇ ಮಾಡ್ತಾರ. ಹಾ, ಅದು ಲಕ್ಷ್ಮೀನಂದಿನ ಅಪ್ಪಿ.
ಅದು ಲಕ್ಷ್ಮೀನ ಹೌದಿಲ್ಲ ನೋಟ್ ಕೂಡ.
ಲಕ್ಷ್ಮಿ ಒಪ್ಕೋತಿನ, ಅದ್ರೊಳಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಲಿಲ್ಲ ಅಂದ್ರೆ ನಿಮ್ಮ ಅವನ ಆಟ ಏನೋ ನಡೀತಿತ್ತಿಲ್ಲ ಅದ್ರಾಗ.
ಹಾ,
ಹೌದಲ್ರಿ ಸರ? ಮುಂದ ಮತ್ತ
ಅವ್ ನಗತಾಳ ನಗತಾಳ.
ಅದಕ್ಕ ಹೇಳ್ತೀವಿ ನಾವು, ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ.
ಏ ಎಕ್ಸಾಂಪಲ್ ಕಡೆ, ಈಗ ನಿಮ್ ಮನೆಗೆ ಯಾರ ಹಿರಿಯರು ಬಂದ್ರ ನೀ ಅಂಗಳದಾಗ ಆಟ ಆಡ್ತಿರ್ತಿ, ಬಂದಾರ ನಿಮ್ಮ ಅವ್ವ ಎಲ್ಲದಳ ಅಂತ ಕೇಳ್ತಾರ.
ಅಯ್ಯ. ಹಾ.
ನಾವ್ರ ಏನ್ ಕೇಳ್ತಾರ ಅಣ್ಣ? ನಿಮ್ಮ ಅಪ್ಪ ಎಲ್ಲಿ ಅದನ್ನ ಹೋಗ್ಯಾನ ಅಂತ ಕೇಳ್ತಾರ. ಅದು ಇಂಪಾರ್ಟೆಂಟ್.
ನಿಮ್ಮ ಅವನು 30 ರೂಪಾಯಿ ಪೇರೆ ಲವ್ಲಿ ಲಿಫ್ಟಿಗೆ ಹಚ್ಕೊಳ್ಳೋ ನಿಮಗ ಇಟ್ಟಿರ್ಬೇಕಾದ್ರ.
230 ರೂಪಾಯಿ ಮಿಕ್ಸ್ ಕುಡ್ದಾರ ಕಾಕ, ಎಟ್ಟಿರ್ಬೇಕ ನಮಗ.
ಕುಡಿತೀರಿ ಕರೆನ, ಇಲ್ಲ ಅಂತಂದಿಲ್ಲ. ಮತ್ತೊಬ್ರು
ಲೇ, ನೀ ಗಣಮಾಯಿಗೆ ಪರವಾಗಿದೆ, ಹೆಣ್ಮಕ್ಳ ಪರವಾಗಿದೆ?
ಕಾಪಿ ಇವ ಬದಲಾಗ್ಯಾನ, ಮೊನ್ನೆ ಬದಲಾಗ್ಯಾನ ಇವ.
ಇವನ ಸವದತ್ತಿ ಕಳಿಸ್ರಿ.
ಅದಕ್ಕೆ ಕಿವಿಯಾಗ ಹೇಳತ್ತನ.
ನೀವ್ ಕುಡೀರಿ ಬ್ಯಾಡ ಅನ್ನಲ್ಲ, ಮತ್ತೊಬ್ರಿಗ ಬಾಗ್ಲಕ್ ಹೋಗಿ ಬಡಿತೀರಲ್ಲ ನಿಮ್ಗೆ.
ಹಾ, ಏ ನಿಯತ್ತಿಗೆ ಇನ್ನೊಂದ್ ಹೆಸರು ಕುಡುಕ್ರು.
ಅಯ್ಯ, ಏನಿಲ್ಲ, ಗಟ್ರ ದಂಡೆಗೆ ಹೋಗಿ ಬೀಳ್ತಿರಲ್ಲ, ಅದೇನು ನಿಮ್ ನಿಯತ್?
ಅಲ್ಲಿ ಯಾಕೆ ಮಕ್ಕೊಂತೀವಿ ಹೇಳ?
ಎದಕ್ಕ?
ಮನ್ಯಾಗಿದ್ದ ದೆವ್ವ ನೋಡ್ ನೋಡ್ ಬ್ಯಾಸರಾಗಿ ಅಲ್ಲಿ ಮಕ್ಕೊಂಡಿರ್ತೀವಿ ನಾವು. ಅಲ್ಲಿ ನೋಡಲ್ಲಿ ಎಷ್ಟು ಖುಷಿ ಆಗ್ಬಿಡೋದು ಕಾಕಾಗ.
ಅಲ್ಲ, ಇಷ್ಟೆಲ್ಲ ಇದು ಮಾಡಕತ್ತಿಯಲ್ಲ ಮಾವ, ಅಲ್ಲಿ ಅಕ್ಕ ನೋಡಕತ್ತಾಳ.
ಯಾಕೆ ಹೋದ್ರು ಹೋಲಿ, ನಿಮ್ಮ ಮಾವ ಒಂದೇ ಇಲ್ಲಿಗೆ ನೆಕ್ಸ್ಟ್ ನೀನ ಈಗ.
ಹೌದಿಲ್ಲ? ಹೋಗ್ಲಪ್ಪ ನಾನು.
ಮೊದಲ ಇಂಡಿ ತಾಲೂಕಿನ ಮಂದಿ ತಿಂಡಿಗೆ ಬಿದ್ರೆ ಹೋಗೋದಿಲ್ಲ ಇವು ಡೈರೆಕ್ಟ್. ಏ
ಏ.
ಏನ್ ಬೆಂಕಿ ಇದೀರಿ ಅಣ್ಣ ನೀವು?
ಏ ಯಾಕೆ? ಅಯ್ಯೋ ಸುದ್ದ ತಡಿ.
ನೀ ಯಾರ ಕಡೆ?
ಏ ಮಾಮ, ಯಾವತ್ತಿದ್ರು ಕೂಡ ನಾವು ಗಂಡು ಮಕ್ಕಳು.
ಮಾಮ ನಮಡ.
ಮತ್ ನಿನಗೆ ಏನಂತ ಕರಿಬೇಕು?
ಮಾಮ ಒಟ್ಟ ನನಗ ಆಗ್ಲಾರ್ದು ವರ್ಲ್ಡ್ ಅದು.
ಅಲ್ಲ, ಕರೆದ್ರೆ ನಿನಗೇನ್ ತ್ರಾಸ ಆಗೈತಿ?
ದೋಸ್ತಿ ಅಂತ ಬಾ, ಅಣ್ಣ ಅಂತ ಬಾ, ತಮ್ಮ ಅಂತ ಬಾ, ಜೀವಕ್ಕೆ ಜೀವ ಕೊಡ್ತೇವೆ.
ಮಾಮ ಅಂತ ಬಂದ್ರ
ಮಾಮ ಅಂತಂದ್ರೆ ಕಂಟ್ರೋಲ್ ಅನ್ನತ್ತೆ ಕಳಿಸ್ಬಿಡ್ತೀನಿ. ಓಕೆ, Thank you.
ಹೌದು.
ನಾವೇನೇ ಮಾಡಿದ್ರು ತಮಾಷೆಗಾಗಿ. ಅಣ್ಣ, ನೀ ರೊಚ್ಚಿಗೆ ದಿನ ಎಲ್ಲಾರ ಹೊಡ್ಕೋಬೇಡ ಒಟ್ಟ. ನಾನ್ ನಿನ್.